Hi friends, welcome back to Mangalore Honey's kitchen. ಇವತ್ತು ನಾನು ಮಂಗಳೂರು ಶೈಲಿಯಲ್ಲಿ ಕರಾವಳಿ ಸ್ಪೆಷಲ್ bondas sukka recipe ತೋರಿಸ್ತಾ ಇದ್ದೀನಿ. ಸೇಮ್ ಹೋಟೆಲ್ನಲ್ಲಿ ಹೇಗೆ ಟೇಸ್ಟ್ ಇರುತ್ತೆ ಹಾಗೇ ಇರುತ್ತೆ, ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಬೊಂಡಾಸ್ ಮೀನು ತಗೊಂಡಿದ್ದೇನೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಸ್ಕ್ವಿಡ್ ಫಿಶ್ ಅಂತ ಹೇಳ್ತಾರೆ. ನೋಡಿ, ಇದೇ ಫಿಶ್ ತುಂಬ ಟೇಸ್ಟ್ ಆಗಿರುತ್ತೆ ಈ ಮೀನು. ಹಾಗೆ ಈ ಮೀನು ಸ್ವಲ್ಪ ಹೀಟ್, ಹಾಗಾಗಿ ಪ್ರೆಗ್ನೆಂಟ್ ಲೇಡೀಸ್ ಜಾಸ್ತಿ ಈ ಮೀನು ತಿನ್ನಬೇಡಿ ಆಯಿತಾ. ನೋಡಿ, ನಾನು ಹೇಗೆ ಕಟ್ ಮಾಡ್ದು ಅಂತ ತೋರಿಸ್ತೀನಿ. ನೋಡಿ, ಇದು ಅದರ ತಲೆ ಭಾಗ. ಈ ಥರ ಎಳಿದರೆ ಅದು ಬರುತ್ತೆ. ಕೆಲವರು ಈ ತಲೆ ಭಾಗವನ್ನು ಹಾಕ್ತಾರೆ, ನಾನಿಲ್ಲಿ ಹಾಕ್ತಾ ಇಲ್ಲ. ಈ ಮೀನು ತುಂಬಾ ಈಸಿ ಕ್ಲೀನ್ ಮಾಡಲಿಕ್ಕೆ ಕೂಡ. ನೋಡಿ, ಅದರೊಳಗೆ ಈ ಥರ ಕೈ ಹಾಕಿದರೆ ಅದರ ಅದರೊಳಗೆ ಏನೆಲ್ಲ ಇರುತ್ತೆ ಅದನ್ನು ತೆಗಿಬೇಕು ನಾವು. ನೋಡಿ, ಅದರೊಳಗೆ ನೋಡಿ ಈ ಥರ ಪ್ಲಾಸ್ಟಿಕ್ ಟೈಪ್ ಒಂದು ಇರುತ್ತೆ. ಪ್ಲಾಸ್ಟಿಕ್ ಅಲ್ಲ, ಅದರೊಳಗೊಂದು ಪ್ಲಾಸ್ಟಿಕ್ ಟೈಪ್ ಇರುತ್ತೆ, ಅದನ್ನು ತೆಗಿಬೇಕಾಯ್ತಾ. ಆಮೇಲೆ ನೋಡಿ, ಈ ಥರ ಅದರ ಒಂದು ಕಲರ್ ಸ್ಕಿನ್ ಉಂಟಲ್ಲ, ಅದನ್ನು ತೆಗಿಬೇಕು. ಅದು ತೆಗಿತಾ ಹೋದರೆ ಬೇಗನೆ ಬರುತ್ತೆ. ಕೆಲವರು ಸ್ಕ್ವೇರ್ ಶೇಪ್ ಕಟ್ ಮಾಡ್ತಾರೆ, ಕೆಲವರು ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾರೆ. ಹೇಗೆ ಕೂಡ ಕಟ್ ಮಾಡ್ಬೋದು ಆಯಿತಾ. ನಾನಿಲ್ಲಿ ರೌಂಡ್ ಶೇಪ್ ಕಟ್ ಮಾಡಿದ್ದೇನೆ. ನೋಡಿ, ಒಂದು ಕ್ಲೀನ್ ಮಾಡಿ ಆಗಿದೆ. ನಾನೆಲ್ಲ ಕ್ಲೀನ್ ಮಾಡಿ ಲಾಸ್ಟಿಗೆ ತೋರಿಸ್ತೇನೆ. ನೋಡಿ, ಈಗೆಲ್ಲ ಸ್ಕಿನ್ನೆಲ್ಲ ಕ್ಲೀನ್ ಮಾಡಿ ಆಗಿದೆ. ನೋಡಿ, ಈ ಥರ ರೌಂಡ್ ರೌಂಡ್ ಶೇಪ್ ಕಟ್ ಮಾಡಿದರೆ ಆಯಿತು. ನಿಮಗೆ ಸ್ಕ್ವೇರ್ ಬೇಕಿದ್ದರೆ ಸ್ಕ್ವೇರಲ್ಲಿ ಬೇಕಿದ್ದರೂ ಕಟ್ ಮಾಡ್ಬೋದು. ನೋಡಿ, ಕಟ್ ಮಾಡಿ ಆಗಿದೆ. ಆಮೇಲೆ ಚೆನ್ನಾಗಿ ಇದನ್ನು ತೊಳಿಬೇಕು. ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳೆಯಿರಿ ಆಯಿತಾ. ಆಮೇಲೆ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ನಾನಿಲ್ಲಿ ಎಂಟು ಬ್ಯಾಡಗಿ ಮೆಣಸು ತೆಕ್ಕೊಂಡಿದ್ದೇನೆ, ಹಾಗೆ ಎಂಟು ಗಿಡ್ಡ ಮೆಣಸು ತೆಕ್ಕೊಂಡಿದ್ದೇನೆ, ಹಾಗೆ ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಳಿ, ಎಂಟು ಬೆಳ್ಳುಳ್ಳಿ ಎಸಳು, ಹಾಗೆ ಒಂದೂವರೆ ಚಮಚದಷ್ಟು ಜೀರಿಗೆ, ಹಾಗೆ ಕಾಲು ಚಮಚದಷ್ಟು ನಾನು ರೋಸ್ಟ್ ಮಾಡಿದ ಮೆಂತ್ಯ ತಗೊಂಡಿದ್ದೇನೆ. ರೋಸ್ಟ್ ಮಾಡಿಲ್ಲದಿದ್ದರೆ ನೀವು ಇಲ್ಲಿ ರೋಸ್ಟ್ ಮಾಡಬೇಕಾಗತ್ತೆ. ಹಾಗೆ ಅರ್ಧ ಚಮಚದಷ್ಟು ಅರಿಶಿನ, ಹಾಗೆ ಕಾಲು ಚಮಚದಷ್ಟು ಪೆಪ್ಪರ್, ಹಾಗೆ ಮೂರು ಚಮಚದಷ್ಟು ನಾನು ಕೊತ್ತಂಬರಿ ಬೀಜ ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಅರ್ಧ ಗೆರಟೆಯಷ್ಟು ನಾನು ಅಂದರೆ ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ. ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಒಂದು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಮೊದಲಿಗೆ ಮೆಣಸನ್ನು ಹಾಕಿ ರೋಸ್ಟ್ ಮಾಡಿ, ಆಮೇಲೆ ಒಟ್ಟಿಗೆ ಕೊತ್ತಂಬರಿ ಬೀಜ ಹಾಗೆ ಪೆಪ್ಪರ್ ಕೂಡ ರೋಸ್ಟ್ ಮಾಡಬೇಕು. ಇಲ್ಲಿ ಮೆಂತೆ ನೀವು ರೋಸ್ಟ್ ಮಾಡಿಲ್ಲದಿದ್ದರೆ ನೀವು ಇಲ್ಲಿ ಮೆಂತೆ ಕೂಡ ರೋಸ್ಟ್ ಮಾಡಬೇಕು. ನಾನು ಆಲ್ರೆಡಿ ಮೆಂತೆ ರೋಸ್ಟ್ ಮಾಡಿ ತೆಕ್ಕೊಂಡಿದ್ದೇನೆ. ಹಾಗೆ ಜೀರಿಗೆ ಬೆಳ್ಳುಳ್ಳಿ ಅದೆಲ್ಲ ಏನು ರೋಸ್ಟ್ ಮಾಡಲಿಕ್ಕಿಲ್ಲ ಆಯಿತಾ. ರೋಸ್ಟ್ ಮಾಡಿ ಆದಮೇಲೆ ನಾನು ಬೇರೆ ಪ್ಲೇಟಿಗೆ ಹಾಕಿ ನೋಡಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಟ್ಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ.
ಮೆಣಸು, ಕೊತ್ತಂಬರಿ, ಪೆಪ್ಪರ್, ಜೀರಿಗೆ, ಬೆಳ್ಳುಳ್ಳಿ ಎಸಳು, ಹುಳಿ ಹಾಗೆ ಅರಿಶಿನ ಇಷ್ಟನ್ನು ಮಿಕ್ಸರ್ ಜಾರಿಗೆ ಆ್ಯಡ್ ಮಾಡಿ ಮೊದಲಿಗೆ ಪೌಡರ್ ಮಾಡಬೇಕು. ನೋಡಿ, ಈಗ ಪೌಡರ್ ಆಗಿದೆ. ನಾನಿಲ್ಲಿ ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ತೀನಿ. ತುಂಬ ನೀರು ಮಾಡಲಿಕ್ಕೆ ಹೋಗಬೇಡಿ ಆಯಿತಾ, ಇದು sukka ಅಲ್ವಾ, ಹಾಗಾಗಿ ನೈಸಾಗಿ ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡಿ ಆಯಿತಾ. ಆಮೇಲೆ ನಾವು ಕಾಯಿ ತುರಿ ತಗೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ ರೋಸ್ಟ್ ಮಾಡಬೇಕು. ಒಂದೊಳ್ಳೆ ಸ್ಮೆಲ್ ಬರುವ ತನಕ ರೋಸ್ಟ್ ಮಾಡಿ ಆಯಿತಾ. ರೋಸ್ಟ್ ಮಾಡಿ ಆಗಿದೆ. ಕೆಲವರು ಇದನ್ನು ಡೈರೆಕ್ಟಾಗಿ ಆ್ಯಡ್ ಮಾಡ್ತಾರೆ. ನಾವಿಲ್ಲಿ ಮಿಕ್ಸರ್ ಜಾರಿಗೆ ಹಾಕಿ ಒಂದು ಸುತ್ತು ಮಾತ್ರ ಆಯಿತಾ, ಜಸ್ಟ್ ಒನ್ ಸೆಕೆಂಡ್ ಮಾತ್ರ ಒಂದು ರನ್ ಮಾಡಿ ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಪುಡಿ ಆಗತ್ತಲ್ವ, ಹಾಗಾಗಿ ನೋಡಿ ಈಗ ರೆಡಿ ಆಗಿದೆ. ನೋಡಿ, ಈ ಥರ ದಪ್ಪ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಆಯಿತು ಮಸಾಲ. ನಾನಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಮೊದಲಿಗೆ ಎಣ್ಣೆ ಹಾಕಬೇಕು. ನಾನಿಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮಾಡಿದರೆ ತುಂಬಾ ಪರಿಮಳ ಬರುತ್ತೆ ಪದಾರ್ಥ. ಸೇಮ್ ನಾವು ಚಿಕನ್ ಹೇಗೆ ಮಾಡ್ತೇವೆ ನೋಡಿ, ಅದೇ ಥರ ಮಾಡಲಿಕ್ಕಿರೋದು sukka. ತುಂಬಾ ಟೇಸ್ಟ್ ಆಗುತ್ತೆ. ನಾನಿಲ್ಲಿ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗ್ತಾ ಬರುವಾಗ ಎರಡು ನೀರುಳ್ಳಿಯನ್ನು ಈ ಥರ ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ರೋಸ್ಟ್ ಮಾಡಬೇಕಿದನ್ನು. ಆಮೇಲೆ ಕರಿಬೇವು ಸೊಪ್ಪು ಇಲ್ಲಿಗೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಒಂದು ಇಂಚು ಶುಂಠಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಕಟ್ ಮಾಡಿ ಕ್ಲೀನ್ ಮಾಡಿದಂತಹ ಬೊಂಡಾಸ್ ಮೀನನ್ನು ಹಾಕ್ತಾ ಇದ್ದೀನಿ. ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮುಚ್ಚಳ ಮುಚ್ಚಿ ಐದು ನಿಮಿಷದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕಾಯ್ತಾ. ಇದಕ್ಕೆ ನೀರೇನು ಆ್ಯಡ್ ಮಾಡಲಿಕ್ಕಿಲ್ಲ, ಅದಾಗೆ ನೀರು ಬಿಡತ್ತೆ. ನೀವೇ ನೋಡ್ಬೋದು ಯಾವ ಥರ ನೀರು ಬಿಟ್ಟಿದೆ ಅಂತ. ನೀರು ಏನು ಹಾಕ್ಲಿಕ್ಕೆ ಹೋಗಬೇಡಿ ಆಯಿತಾ. ಆಮೇಲೆ ಸ್ವಲ್ಪ ಬೇಯಿಸಿ ನಾವು ಗ್ರೈಂಡ್ ಮಾಡಿದಂತಹ ಮಸಾಲವನ್ನು ಹಾಕಬೇಕು. ಇನ್ನು ಇದು ಮಸಾಲದಲ್ಲಿ ಬೇಯಬೇಕು, ಹಾಗಾಗಿ ಮಸಾಲ ಎಲ್ಲ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಥರ ಹಾಫ್ ಲಿಡ್ ಕ್ಲೋಸ್ ಮಾಡಿ ಇಡಿ ಆಯಿತಾ. ಸ್ವಲ್ಪ ಮಸಾಲದಲ್ಲಿ ಬೇಯಬೇಕಿದು.
ಮಸಾಲ ಬೆಂದ ಮೇಲೆ ನಾವು ರೋಸ್ಟ್ ಮಾಡಿದ ಕಾಯಿ ತುರಿಯನ್ನು ಹಾಕಬೇಕು. ಇದು ತುಂಬಾ ಸಿಂಪಲ್, ಬಹಳ ಬೇಗನೆ ಈಸಿಯಾಗಿ ಮಾಡ್ಬೋದು. ಸೇಮ್ ನಾವು ಚಿಕನ್ ಹೇಗೆ ಮಾಡ್ತೀವಿ ನೋಡಿ, ಅದೇ ಥರ ಮಾಡಲಿಕ್ಕೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಹಾಗೆ ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಕಾಯಿ ತುರಿ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಬೇಕಿದು. ನೋಡಿ, ಈಗ ಇದು ಬೆಂದಿದೆ. ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಮ್ಮೆ ಒಂದು ನಿಮಿಷದಷ್ಟು ಮುಚ್ಚಿಡಿ ಆಯಿತಾ. ನೋಡಿ, ಈಗ ಮುಚ್ಚಿ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ನೋಡಿ, ನಮ್ಮದು bondas sukka ರೆಡಿ ಆಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ recipe ಒಮ್ಮೆ ಟ್ರೈ ಮಾಡಿ ಆಯಿತಾ. recipe ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.